ಇಲ್ಲಿ ಚುನಾವಣೆ ನಡೆದಿದೆ.
ವಿರೋಧಿಗಳ ಆಶೀರ್ವಾದನೇ ಇರಬೇಕು.
ಸಿಟಿ ರಾಜಕೀಯ ಬೇರೆ, ಹಳ್ಳಿ ರಾಜಕೀಯ ಬೇರೆ ಇರುತ್ತೆ.
ಸಂಘದ ಹಣ ಹೆಚ್ಚು ಕಮ್ಮಿ ಒಂದು ಮೂರು ಮೂರುವರೆ ಲಕ್ಷ.
ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಷ್ಟೇ.
ಸರಿ, ದೇವರಾಜು ಇರೋದ್ರಿಂದ ತೆಗಿಲೇಬೇಕು, ಅವನು ಭ್ರಷ್ಟಾಚಾರ ಮಾಡಿದ್ದಾನೆ, ಸಂಘದಿಂದ ಲೂಟಿ ಮಾಡಿದ್ದಾನೆ.
ಭ್ರಷ್ಟಾಚಾರ ಮತ್ತು ಅಪಪ್ರಚಾರದ ನಡುವೆಯೂ ಜಯಭೇರಿ ಬಾರಿಸಿದ ದೇವರಾಜು ಕೆ ಆರ್ ಅವರ ತಂಡ. ತುಮಕೂರು ಜಿಲ್ಲೆ kalpataruNadu ತಿಪಟೂರಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕರಡಿ ಇಲ್ಲಿ ಚುನಾವಣೆ ನಡೆದಿದೆ. ಅಂದರೆ ನಿರ್ದೇಶಕರ ಒಂದು ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ದೇವರಾಜು ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಅವಿರೋಧವಾಗಿ ಇವತ್ತು ನಾವು ಆಯ್ಕೆ ಆಗಬೇಕಾಗಿತ್ತು, ಆದರೆ ನಮ್ಮ ವಿರೋಧಿಗಳ ಆಶೀರ್ವಾದ ಇವತ್ತು ನಾವು ಗೆದ್ದಿದ್ದೀವಿ ಅಂತೇಳಿ ಮಾತಾಡ್ಬೇಕಾದ್ರೆ ಆನ್ಲೈನ್ ಟಿ ವಿ ಜೊತೆ ತುಂಬ ಬೇಸರ ವ್ಯಕ್ತಪಡಿಸ್ತಾಯಿದ್ರು. ವಿರೋಧಿಗಳು ನಮಗೆ ನಮ್ಮ ಮೇಲೆ ಅಪಪ್ರಚಾರ ಮಾಡಿದ್ರು, ಭ್ರಷ್ಟಾಚಾರ ಇದೆ ಅಂತ ಹೇಳಿದ್ರು, ಆದರೂ ಕೂಡ ನಮ್ಮನ್ನು ಸೋಲ್ಸೋದಕ್ಕೆ ಶತಾಯಗತಾಯವಾಗಿ ಹಣಕಾಸಿನ ಈ ಥರ ಎಲ್ಲ ಒಂದು ತೊಂದರೆ ಮಾಡಿದ್ದಾರೆ. ಆದರೂ ಇವತ್ತು ನಾವು ಜಯಭೇರಿ ಬಾರಿಸಿದ್ವಿ ಅಂತ ತುಂಬ ನಗುವಿನಿಂದ ಹೇಳ್ತಾಯಿದ್ರು. ಆದರೆ ಒಂದು ಊರು ಅಂದಮೇಲೆ ಇವೆಲ್ಲ ಇದ್ದಿದೆ ಕಣ್ರಿ. ಸಿಟಿ ರಾಜಕೀಯ ಬೇರೆ, ಹಳ್ಳಿ ರಾಜಕೀಯ ಬೇರೆ ಇರುತ್ತೆ. ಆದರೆ ಕೆಲಸ ಮಾಡ್ದಲ್ಲಿರ್ತಕ್ಕಂಥ ವ್ಯಕ್ತಿ ವ್ಯಕ್ತಿಗಳಿಗೆ ಏನು ಹೇಳಿದ್ರು ಕೂಡ ಕೆಲಸ ಮಾಡಿಲ್ಲ ಅನಿಸುತ್ತೆ. ಕೆಲಸ ಮಾಡಿ ಕೂಡ ಸುಮ್ಮನೆ ಅಪಪ್ರಚಾರ ಮಾಡಿ ಈ ಥರ ನಮ್ಮ ಮೇಲೆ ಮಾಡ್ತಿದ್ರು ಅಂದರೆ ಅದು ಎಲ್ಲ ಒಂಥರ ಮನಸ್ಸಿಗೆ ಆಘಾತ ಆಗುತ್ತೆ, ಬೇಜಾರಾಗುತ್ತೆ. ಆ ನೋವಿನಲ್ಲಿ ಇವತ್ತು ಆನ್ಲೈನ್ ಟಿ ವಿ ಜೊತೆ ಮಾತಾಡ್ತಾಯಿದ್ರು. ಆಮೇಲೆ ಸಾಕಷ್ಟು ತೊಂದರೆ ಕೊಟ್ಟರು ಅಂತೇಳಿ, ಆ ತೊಂದರೆ ನಡುವೆಯೂ ವಿರೋಧಿಗಳ ಆಶೀರ್ವಾದದಿಂದ ಇವತ್ತು ನಾವು ಜಯಭೇರಿ ಬಾರಿಸಿದ್ದೀವಿ ಅಂತ ಹೇಳಿದರೆ, ಎನಿವೇ ಅವರ ದೇವರಾಜು ಅವರ ಬೆಂಬಲಿಗರು ಹೇಳ್ತಾಯಿದ್ರು. ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಷ್ಟೇ. ಮಿಕ್ಕಿದಂಥ ಟೈಮಲ್ಲಿ ನಾವೆಲ್ಲ ಏನೋ ಆ ವಿಶ್ವಾಸದಾಗಿ ಚೆನ್ನಾಗಿರ್ತೀವಿ ಅಂತೇಳಿ.
ಎರಡು ಸಾವಿರದ ಇಪ್ಪತ್ತೈದು ಐದು ವರ್ಷ ಅವಧಿಗೆ ನಡೆದಂಥ ಕರಡಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಚುನಾವಣೆ ಭಾರಿ ಹೋರಾಟವಾಗಿ ನಡೆಯಿತು. ನಮ್ಮ ವಿರೋಧಿಗಳ ಆಶೀರ್ವಾದನೇ ಇರಬೇಕು, ನಮಗೆ ಅವಿರೋಧವಾಗಿ ಆಯ್ಕೆ ಆಗಬೇಕಾಯಿತು. ಸಂಘದ ಹಣ ಹೆಚ್ಚು ಕಮ್ಮಿ ಒಂದು ಮೂರು ಮೂರುವರೆ ಲಕ್ಷ ನಮಗೆ ವ್ಯಯ ಆಯ್ತು. ಒಂದು ನೋವು, ದುಡಿದಿದ್ದು ನೋವು ಒಂದು ಬಿಟ್ಟರೆ ಈ ಸಾರ್ವಜನಿಕರವರು, ನಮ್ಮ ವಿರೋಧ ಪಕ್ಷದವರು ಪ್ರತಿಯೊಬ್ಬರು ದೊಡ್ಡ ದೊಡ್ಡ ನಾಯಕರಿಂದ ಹಿಡಿದು ಹಗಲು ರಾತ್ರಿ ಸುಮಾರು ಐದರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಎಲ್ಲ ಜನರ ಸಮೂಹಕ್ಕೆ ಹೋಗಿ ಈ ಸರಿ ದೇವರಾಜು ಇರೋದ್ರಿಂದ ತೆಗಿಲೇಬೇಕು, ಅವನು ಭ್ರಷ್ಟಾಚಾರ ಮಾಡಿದ್ದಾನೆ, ಸಂಘದಿಂದ ಲೂಟಿ ಮಾಡಿದ್ದಾನೆ ಅನ್ನೋದೆಲ್ಲ ಅವಹೇಳನ ಮಾಡ್ಕೊಂಡು ನಾವಿವತ್ತು ಆ ಬಾಡಿಗೆ ತಗೊಂಡ್ರು ಆ ಬಂದಿರೋ ದುಡ್ಡಲ್ಲಿ ಎಷ್ಟು ಲಾಭ ತರಿಸ್ತಾ ಇದ್ದೀವಿ. ನಾವು ರಾಷ್ಟ್ರೀಯ ಹೆದ್ದಾರಿ ಬಂದಿರೋ ದುಡ್ಡಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಪ್ರತಿ ತಿಂಗಳು ದುಡಿತಾ ಇದ್ದು ಅದರಲ್ಲಿ ಬಾಡಿಗೆ ಕೊಟ್ಟು ನಾವು ಸಂಘ ಮಾಡ್ತಿದ್ದೀವಿ. ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ನಮ್ಮ ಸಂಘ ನಿವೇಶನ ಮಂಜೂರಾತಿಗೆ ಹಂತದಲ್ಲಿದೆ. ಹಂಗಾಗಿ ವಿರೋಧಿಗಳು ಪ್ರಿಂಟ್ ಮಾಡಿ ಅಪಪ್ರಚಾರ ಮಾಡಿ ಅದು ನೀವು ಹೇಳ್ಬಾರ್ದು, ನಮ್ಮ ಸ ಸದಸ್ಯರು ಎಲ್ಲ ಈ ನಾವು ನಮಗೆ ಕಷ್ಟನೇ ಇತ್ತು, ಈ ಸರಿ ನೀವು ತೆಗೆದೇ ಹಾಕಬೇಕು, ಅವನು ಮುಗೀತು ಅವನ ಕತೆ ಅನ್ನೋ ಮಟ್ಟಕ್ಕೆಲ್ಲ ವಿರೋಧಿಗಳು ಎಲ್ಲರ ತಾವೂ ಮಾತಾಡಿ ತೀರಾ ಕೆಟ್ಟದಾಗಿ ನಡ್ಕೊಂಡ್ರು. ಆದರೆ ನಮ್ಮ ರೈತ ಬಾಂಧವರಿಗೆ ಅವರ ಪಾದಕ್ಕೆ
ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.